ಹೇಳ್ಬಿಟ್ಟು ಓದ್ ಹೇಳ್ಬೇಕು.
ಆಯ್ತು.
ಓದ್ ಹೇಳ್ಬೇಕು. ಏ, ನನಗ್ ಗೊತ್ತಿಲ್ಲ. ಏ
ಆಯ್ತು, ಮಾನ್ಯ ಮುಖ್ಯ ತಾವು ಹೇಳಿದಿರಲ್ಲ ಈಗ.
ನನಗ್ ಗೊತ್ತಿಲ್ಲ ಸಭಾಧ್ಯಕ್ಷರೇ. ಸೆವೆನ್ ಸಿ ಸೆವೆನ್ ಸಿ ಸೆವೆನ್ ಡಿ ಅನ್ನೋದು ಐತಲ್ಲ ಸಭಾಧ್ಯಕ್ಷರೇ, ಅದು ಏನ್ ಹೇಳ್ತದೆ ಅಂತ ನನಗ್ ಗೊತ್ತಿಲ್ಲ.
ಅದು ನಾನು ಎಲ್ಲರಿಗೂ ಎಕ್ಸಾಮ್ ಇಟ್ಕೊಳ್ತೇನೆ ಈಗ. ಹೇಗೆ ಏನಂತ ಹೇಳಿ ಕೂತ್ಕೊಳ್ಳಿ. ಆಯ್ತು, ಈಗ ಕೂತ್ಕೊಳ್ಳಿ.
ಗಲಾಟೆ ಮಾಡಕ್ಕೆ ಅವರು ಪೂಜೆ ಇಬ್ರು.
ಆಯ್ತು ಮಂತ್ರಿ ಅವರೇ, ನೀವೇ ಮಾತಾಡಿದಾಗ ಆಯ್ತು, ಹೇಳಿದ್ರಲ್ಲ, ಕೂತ್ಕೊಳ್ಳಿ. ಆಯ್ತು ಆಯ್ತು, ಮಾನ್ಯ ಮುಖ್ಯ ಕಂಟಿನ್ಯೂ ಮಾಡ್ಲಿ. ಆಯ್ತು, ಹೇಳಿದಿರಲ್ಲ. ಮಾನ್ಯ ಮುಖ್ಯಮಂತ್ರಿ ಮುಂದುವರಿಸಿ, ಸ್ವಲ್ಪ ಹೊತ್ತು ಮುಂದುವರಿಸಿ.
ಚಂದ್ರು
ಬೆಲ್ಲ ಬೆಲ್ಲ.
ಎಂಬತ್ನಾಲ್ಕು ಪಿಟಿಸಿಎಲ್ ಕಾಯ್ದೆ ಬಂದಿದೆ.
ಚಂದ್ರು ಲಮಾಣಿ ಪರಿಶಿಷ್ಟ ಜಾತಿ.
ಆಯ್ತು, ಈಗ ಯಾರಿಗೆಲ್ಲ ಅರ್ಥ ಆಗ್ತದೆ ಸುಮ್ಮನೆ ನೋಡಿ. ನಿಮ್ಗಿಂತ ಎಲ್ಲರಿಗೂ ಜಾಸ್ತಿ ಮಾತಾಡ್ಲಿಕ್ಕೆ ಗೊತ್ತಿದೆ, ಅವ್ರು ಮಾತಾಡಲ್ಲ ಅಷ್ಟೇ. ಸುರೇಶ್, ನೀವು ಯಾಕೆ ಅಲ್ಲಿ ಮಂತ್ರಿಗಳು ಕೂತ್ಕೊಂಡು ಮಾತಾಡ್ತೀರಿ? ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮುಂದುವರಿಸಿ.
ಆಯ್ತು, ಉತ್ತರ ಕೊಡ್ಸಿ ಸರ್.
ಮುಂದುವರಿಸಿ.
ಚಂದ್ರು ಅವ್ರಿಗೆ ಗೊತ್ತಿದೆ.
ನನಗೆ ಗೊತ್ತಿದೆ, ಗ್ಯಾರಂಟಿ ಸ್ಕೀಮ್ಗೆ ಕೊಡಬಾರ್ದು ನನಗೆ ಗೊತ್ತಿದೆ. ಒಪ್ಕೋತಾರ?
ಚಂದ್ರ ಕೂತ್ಕೊಳ್ಳೆ. ಲಮಾಣಿ ಅವರೇ.
ನೀವು ಮಾತಾಡ್ತೀರಿ.
ಚಂದ್ರ ಕೂತ್ಕೊಳ್ಳೆ.
ಇಪ್ಪತ್ತೈದು ಸಾವಿರ ಕೋಟಿ
ಏ, ನೀವು ನೀವು ಮಾತಾಡ್ಬೇಕಪ್ಪ. ನೀವು ನೀವು ಯಾಕೆ ಮಾತಾಡ್ತೀರಿ? ಅವ್ರಿಗೆ ಉತ್ತರ ಕೊಡ್ಬೇಡಿ, ಮಾತಾ ಮಾತಾಡ್ಬೇಡಿ ಆ ಕಡೆ, ಅವ್ರಿಗೆ ರಿಪ್ಲೈ ಮಾಡಬೇಡಿ. ಮಾತಾಪನವರೇ, ಮಂತ್ರಿ ಅವರೇ ಕೂತ್ಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿ ಅವರೇ, ಮುಖ್ಯಮಂತ್ರಿ ಅವ್ರು ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ, S C P T S
Ranganath Shivalinga ಅವ್ರೆ.
ಏ ರಂಗನಾಥ,
ಯಾಕೆ ನೀವು ನೀವು ಮಾತಾಡ್ತೀರಿ? ನಿಮ್ಮ ಸೀಟಲ್ಲಿ ರಂಗನಾಥ್, ನೀವು ಎಲ್ಲಿ ಮಾತಾಡ್ತೀರಿ?
ಸನ್ಮಾನ್ಯ
ರಂಗನಾಥ್, ನಿಮ್ಮ ಸೀಟಲ್ಲಿ ಅಲ್ಲಿ ಯಾಕೆ ಮಾತಾಡ್ತೀರಿ?
ಸನ್ಮಾನ್ಯ ಅಧ್ಯಕ್ಷ,
ಕೂತ್ಕೋ.
ಸನ್ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ,
ನೀವು ಯಾಕೆ ಮಾತಾಡ್ತೀರಿ? ನಾನು ಕೂತ್ಕೊಳ್ಳ ಇಲ್ಲ, ನೀವು ಆಗಾಗ ಮಾತಾಡಬೇಡಿ. ನೋಡಿ, ನೀವು ಅವ್ರಿಗೆ ಬುದ್ಧಿ, ನಿಮ್ಗೆ ನೀವು ಬುದ್ಧಿ ಕಲೀರಿ ಫಸ್ಟ್, ಅವ್ರಿಗೆ ಮತ್ತೆ ನೀವು ಹೇಳಿ. ನೀವು ಫಸ್ಟ್ ನಿಮ್ ಕಲೀರಿ. ನೀವು ಸರಿ ಇಲ್ಲ, ನೀವು ಅವ್ರಿಗೆ ಹೆಂಗ್ ಬುದ್ಧಿ ಕಲಿಸ್ತೀರಿ?
ಸಾಕು ಅವ್ರಿಗೆ.
ಅವ್ರಿಗೆ ನೀವು ಪ್ರಾರಂಭದಲ್ಲಿ ಕೂತ್ಕೊಳ್ಳಿ, ನೀವು ಎದ್ದು ಮಾತಾಡಬೇಡಿ. ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ ಅಲ್ಲಿ. ಬೇರೆಯವ್ರಿಗೆ ಬುದ್ಧಿಯಲ್ಲಿ ಕೆಲವು ಹುಷಾರಿದ್ದೀರಿ ಎಲ್ಲರೂ ಕೂಡ. ನೀವು ನಿಮ್ಮ ಮಾತ್ರ ಸರಿ ಇಲ್ಲ.
ಕೂತ್ ಕೂತ್ ಕೂತ್ಕೊಳ್ರಿ.
ಅವರು ಶಿರಹಟ್ಟಿ ಶಾಸಕರು ಎಸ್ ಸಿ ಎಸ್
ಆಯ್ತು, ಕೂತ್ಕೊಳ್ಳಿಯಪ್ಪ. ಆಯ್ತು, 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 ಕೂತ್ಕೊಳ್ಳಿ.
ಮಾತಾಡ್ತಾರೆ ಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಯಾರು ರಿಪ್ಲೈ ಮಾಡಬೇಡಿ.
ಬಗ್ಗೆ ತಿಳ್ಕೊಳ್ಳಿ. ಸೆವೆನ್ ಸಿ ಅಂದ್ರೆ ಏನು?
ಅಬ್ಬಾಯ್.
ಸೆವೆಂಟೀನ್ ಅಲ್ಲಿ ನಿಮ್ಮ ಟೈಮ್ ನಲ್ಲಿ ಸೆವೆಂಟೀನ್ ಅಲ್ಲಿ ಎಷ್ಟು ಡೈವರ್ಟ್ ಆಗಿದೆ?
ಅಬ್ಬಾಯ್ ಕೂತ್ಕೊಳ್ಳಿ, ಯಾರು ಮಾತಾಡಬೇಡಿ.
ಸೆವೆಂಟೀನ್ ಅಲ್ಲಿ ಅಲ್ಲ, ಸೆವೆಂಟೀನ್ ಅಲ್ಲಿ ಅಧಿಕಾರದಲ್ಲಿ ಎಷ್ಟು ಡೈವರ್ಟ್ ಆಗಿದೆ ಅದು ಗೊತ್ತಿದೆ.
ಅಬ್ಬಾಯ್ ಅವರೇ. ಸುರೇಶ್ ಅವರೇ, ಯಾಕೆ ಮಾತಾಡ್ತೀರಿ? ರಂಗನಾಥ್.
ಗೊತ್ತೇ ಇಲ್ಲ.
ನಾವು ಎಲ್ಲ ಒಂದೇ.
ಸುಮ್ಮನೆ ಹೇಳ್ತೀನಿಲ್ಲ ಅದು.
ಅಬ್ಬಾಯ್ ಏ ನೀವು ಲಂಬಾಣಿ ಕೂತ್ಕೊಳ್ಳಿ.
ಸದನದಲ್ಲಿ
ಲಂಬಾಣಿ ಲಂಬಾಣಿ ಅವರೇ, ಲಂಬಾಣಿ ಅವರೇ ಕೂತ್ಕೊಳ್ಳಿ.
ರೂಲ್ಸ್ ತಿಳ್ಕೊಂಡು ಅವನೇನ್ ಬೇರೆ ಏ, ನಾನು ಅವನೇನ್ ಕ್ರಿಟಿಸೈಸ್
ನಿಮ್ಗೆಲ್ಲರಿಗೂ ಕೂಡ ಸುರೇಶ್ ಸುಮ್ಮ ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಾತಾಡಿ, ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ?
ಇದ್ದೀನಿ.
ನೀವ್ ಯಾರ್ಯಾರಿಗೆ ಬುದ್ಧಿ ಹೇಳ್ಬೇಕು ಎಲ್ಲರಿಗೂ ನೋಡಿ, ಎಲ್ಲರೂ ಕೂಡ.
ಹೇಳ್ತಾ ಇದ್ದೀನಿ. ನೀನ್ ಬೇರೆ ಅಂತ ಹೇಳ್ತಾ ಇಲ್ಲ ನಾನು.
ಸುರೇಶ್ ಅವರೇ, ಸುರೇಶ್ ನೋಡಿ, ಲಂಬಾಣಿ ಅವರೇ,
ಎಷ್ಟು ಸಾರಿ ಎದ್ದು ಹೇಳ್ತೀಯ? ಕೂತ್ಕೊಳ್ರಿ.
ಈಗ ಅಮ್ಮ ಕೂತ್ಕೊಳ್ಳಿ. ಈಗ ನೋಡಿ, ಈಗ
ಪ್ಲೀಸ್ ಪ್ಲೀಸ್. ಏ ಕೂತ್ಕೊಳ್ರಿ.
ಏನ್ ಕೊಟ್ಟಿರಿ?
ಆಯ್ತಲ್ಲಮ್ಮ, ಕೂತ್ಕೊಳ್ಳಿ.
ಯಾರು ಕೊಟ್ಟಿರಿ?
ಆಯ್ತಪ್ಪ,
ಯಾರು ಕೊಟ್ಟಿರ? ಇವ್ರಿಗೆ ಕೊಟ್ಟಿರಾ? ಇವ್ರಿಗೆ ಕೊಟ್ಟಿರಾ?
ಈಗ ಆಯ್ತು.
ನಿಮ್ಮವ್ರಿದ್ದವ್ರಿಗೆ ಯಾರಿಗಾರ ಕೊಟ್ಟಿರಾ?
ಯಾಕೆ ಇಷ್ಟು ಮಾತಾಡ್ತೀವಿ ನೀವು ಮಂತ್ರಿಗಳೇ?
ಯಾರಿಗ್ ಕೊಡ್ಲಿ? ಯಾರಿಗ್ ಕೊಡ್ಲಿಲ್ಲ?
ನೀವು ನಿ- ಮಂತ್ರಿ ಮುಖ್ಯಮಂತ್ರಿ.